ಹರೇ ಶ್ರೀನಿವಾಸ. ಲಕ್ಷ್ಮಿಗೆ ಆರತಿ ಮಾಡಿದ್ದು. ಆರುತಿ ಬೆಳಗಿರಿ ಮಾರಮಣನ ಸಹಿತಾಗಿ ಕುಳಿತಿರುವ ಮಹಾಲಕ್ಷ್ಮಿಗೆ, ಕೀರುತಿ ಪಾಡಿರೆ ಹರಿಯರ್ಧಾಂಗಿಗೆ, ಮುಗುಳು ನಗೆಯ ಲಕ್ಷ್ಮೀ ದೇವಿಗೆ. ಆರುತಿ ಬೆಳಗಿರೆ ಮಾರಮಣನ ಸಹಿತಾಗಿ ಕುಳಿತಿರುವ ಮಹಾಲಕ್ಷ್ಮಿಗೆ. ಮುತ್ತಿನ ರುತಿ ಎತ್ತಿ ಬೆಳಗಿರೆ ಚಿತ್ತಕ್ಕೆ ಆನಂದ ಕೊಡುವಳಿಗೆ, ಭಕ್ತಿಯಿಂದಲೀ ಕುಂದಣದಾರುತಿ ಮಂದಗಮನೆ ಶ್ರೀ ಹರಿರಾಣಿಗೆ. ಆರುತಿ ಬೆಳಗಿರೆ ಮಾರಮಣನ ಸಹಿತಾಗಿ ಕುಳಿತಿರುವ ಮಹಾಲಕ್ಷ್ಮಿಗೆ. ಹರಿವಾಣದಳು ಆರುತಿ ಪಿಡಿದು ಹಾಡುತ್ತ ಪಾಡುತ್ತ ಬೆಳಗಿರೆ, ಹರಿಯೊಡನೆ ಕುಳಿತ ದೇವಿಗೆ ಸಡಗರದಿಂದ ಆರುತಿ ಎತ್ತಿರೆ. ಇಂದು ಮುಖಿಯಳಿಗೆ ಇಂದುರ ಶುಕ್ರವಾರ, ಇಂದು ಮುಖಿಯಳಿಗೆ ಇಂದು ನ ಮಾಡುವೆ ಶುಕ್ರವಾರದ ಆರುತಿಯ. ಚಂದದಿ ಕುಳಿತಿಯ ಶ್ರೀ ವಿಠಲನ ರಾಣಿಗೆ ಚಂದದಾರುತಿ ಬೆಳಗಿರೆ. ಆರುತಿ ಬೆಳಗಿರೆ ಮಾರಮಣನ ಸಹಿತಾಗಿ ಕುಳಿತಿರುವ ಮಹಾಲಕ್ಷ್ಮಿಗೆ, ಕೀರುತಿ ಪಾಡಿರೆ ಹರಿಯರ್ಧಾಂಗಿಗೆ, ಮುಗುಳು ನಗೆಯ ಲಕ್ಷ್ಮೀ ದೇವಿಗೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.